ನಾನು ಏನು ತಪ್ಪು ಮಾಡ್ದೆ ಅಂತ ನನ್ನ ಬಿಟ್ಟೋದೆ? ನನ್ ಪ್ರೀತಿಲಿ ಎಲ್ಲಿ ಮೋಸ ಕಂಡೆ ನೀನು ಹೇಳೆ? ನೀನು ಮಾಡಿದ ಒಂದು ತಪ್ಪಿಂದ ಬದುಕೋಕ್ಕೂ ಆಗದೆ ಸಾಯೋಕ್ಕೂ ಆಗದೆ ಮನೆಯವರ ಒತ್ತಾಯದಿಂದ ಮದುವೆ ಆಗ್ತಾ ಇದ್ದೇನೆ. ಏನೇನೆಲ್ಲ ಕನಸು ಕಂಡೆ ನಾನು. ನಮ್ಮಿಬ್ಬರಿಗೂ ವಯಸ್ಸಾಗಿ ಮೊಮ್ಮಕ್ಕಳು ಆದ್ರೂ ನಾವು ಇಷ್ಟೇ ಪ್ರೀತಿ ಮಾಡ್ಬೇಕು. ಇನ್ನು ಏನೇನೋ ಕನಸುಗಳನ್ನ ಕಂಡೆ. ನೀನು ಒಪ್ಪಿದ್ದಕ್ಕೆ ತಾನೇ ನಾನು ಒಬ್ಬನೇ ಸಿಟಿಗೆ ಹೋದದ್ದು. ನಾನ್ ಎಷ್ಟು ಹೇಳಿದ್ರು ಬರೋಕೆ ಒಪ್ಪಿಲ್ಲ. ನೀನು ನಂಗೆ ಡೈವರ್ಸ್ ಕೊಡೋ ಅಂತ ತಪ್ಪು ಏನು ಮಾಡ್ದೆ ಹೇಳು? ಯಾಕೆ ಹೀಗೆ ಮೋಸ ಮಾಡ್ದೆ ಹೇಳೆ, ಪ್ಲೀಸ್ ಮಾತಾಡೆ ಎಂದು ಜೋರಾಗಿ ಕಿರುಚಿದ. ಅವನ ಕಣ್ಗಳು ಬೆಂಕಿ ಉಂಡೆಗಳಾಗಿದ್ದವು. ಮುಖದ ತುಂಬೆಲ್ಲ ಬೆವರ ಹನಿಗಳು, ಅದರಗಳು ನಡುಗುತ್ತಿದ್ದವು. ಅಲ್ಲೇ ಅಳುತ್ತ ಕುಸಿತ ಕುಳಿತ. ಆಗ್ಲೇ ಪ್ಲೀಸ್ ಎಲ್ಲೇ ಇದ್ರೂ ಬಂದು ಬಿಡೆ, ನೀನು ಹೇಗಿದ್ರು ಪರವಾಗಿಲ್ಲ ಕಣೆ, ನಾನು ನಿನ್ನ ಸ್ವೀಕರಿಸ್ತೀನಿ ಕಣೆ, ಬಾರೆ, ನಂಗೆ ನಿನ್ನ ದೂರ ಮಾಡಿ ಬದುಕೋಕೆ ಆಗಲ್ಲ ಕಣೆ, ಇನ್ನು ಯಾರನ್ನು ನಿನ್ ಜಾಗಕ್ಕೆ ನಾನು ಹೇಗೆ ಕರ್ಕೊಂಡು ಬರ್ಲಿ ಹೇಳಿ, ನಿನ್ನ ಹುಡುಕದ ಜಾಗನೇ ಇಲ್ವಲ್ಲೇ, ಎಲ್ಲೋದೆ ಮುದ್ದು, ಬಾರೆ ಮತ್ತೆ ನನ್ ಜೀವನಕ್ಕೆ ಎಂದು ಏನೇನೋ ಮಾತನಾಡುತ್ತಾ ಅಳುತ್ತಾ ಕುಳಿತಲ್ಲೇ ಮಲಗಿದ. ಅವನ ತಲೆ ಸವರಿ, ನಾನು ನಿಮ್ಗೆ ಮೋಸ ಮಾಡಿಲ್ಲ ರೀ, ಅವರ ಮೋಸ ಪ್ರೀತಿನ ನಾನು ನಂಬಿ ಮೋಸ ಹೋದೆ ರೀ. ನಂಗೂ ನಿಮ್ಮನ್ನ ಬಿಟ್ಟು ಇರೋಕೆ ಆಗಲ್ಲ, ಆದ್ರೆ ನಿಮ್ಗೆ ಇನ್ನೊಂದು ಜೀವನ ಸಿಗಬೇಕು, ನೀವು ತುಂಬಾ ಚೆನ್ನಾಗಿ ಇರ್ಬೇಕು. ಈ ಪಾಪಿ ಹಣೆಯಲ್ಲಿ ನಿಮ್ ಜೊತೆ ಬದುಕು ಅದೃಷ್ಟ ಬರ್ಸ್ಕೊಂಡು ಬಂದಿಲ್ಲ ನಾನು ಎಂದು ಅಳುತ್ತಾ ಅವನ ಹಣೆಗೆ ಚುಂಬಿಸಿದಳು. ಹೇ ಮಾದ, ಆ ಸೇಟು ಅಂಗಡಿಯಿಂದ ಒಡವೆಗಳು ಬಂತ? ಮತ್ತೆ ಆ ವೆಂಕಟೇಶ್ ಮದುವೆಗೆ ಬರೋ ಮುತ್ತೈದೆಯರಿಗೆ ಸೀರೆಗಳನ್ನ ಕಳಿಸ್ತೀನಿ ಅಂತ ಹೇಳಿದ್ದ ಅಲ್ವಾ, ಕಳಿಸಿಕೊಟ್ನಾ? ಮಾದ, ಅಪ್ಪವ್ರೆ ಒಡವೆಗಳು ನಿನ್ನೆ ಬಂದು ಅಮ್ಮವ್ರ ಕೈಗೆ ಕೊಟ್ಟೆ, ಎಲ್ಲ ಸರಿ ಅವೆ ಅಂತ ಹೇಳಿದ್ರು. ಮತ್ತೆ ವೆಂಕಿ ಅಣ್ಣ ನಿನ್ನೆ ಮಧ್ಯಾಹ್ನನೇ ಸೀರೆಗಳನ್ನ ಕಳಿಸಿ ಕೊಟ್ರು ಅಪ್ಪೋರೆ ಎಂದನು ತಲೆ ಕೆರೆಯುತ್ತಾ. ಇದೇನು ಯಾರ್ ಪರಿಚಯ ಕೂಡ ಮಾಡಿಸಿಲ್ಲ, ಹೀಗೆ ಏನೇನು ಹೇಳ್ತಾ ಇದ್ದಾಳೆ ಅಂತ ಅನ್ಕೊಂಡ್ರ? ಸರಿ ಹೇಳ್ತೀನಿ, ಈಗ ಎಲ್ಲರ ಪರಿಚಯ ಆಯ್ತಾ? ಗೌರಿಪುರ ಎಂಬ ಒಂದು ಸುಂದರ ಹಳ್ಳಿ. ಅಲ್ಲಿನ ಜಮೀನ್ದಾರರು ರುದ್ರೇಗೌಡ ಮತ್ತೆ ವಿಶಾಲಾಕ್ಷ ಅಮ್ಮನವರು. ಏಕೈಕ ಪುತ್ರನೇ ನಮ್ ಕಥಾನಾಯಕ ಅಭಿರಾಮ್. ನೀಲಿ ಕಣ್ಣಿನ ಸುಂದರ. ಅವನ 6 ಅಡಿ ಎತ್ತರದ ದೇಹವನ್ನ ಜಿಮ್ನಲ್ಲಿ ದಂಡಿಸಿದ್ದ. ನೋಡೋಕೆ ಯಾವ ಹೀರೋಗೂ ಕಮ್ಮಿ ಇಲ್ಲ. ತುಂಬಾ ಶಾಂತ ಸ್ವಭಾವದ ವ್ಯಕ್ತಿ. ಬೆಂಗಳೂರಿನಲ್ಲಿ ತನ್ನದೇ ಆದ ಒಂದು ಕಂಪನಿಯನ್ನ ಸ್ಥಾಪಿಸಿ 2000 ಜನಕ್ಕೆ ಕೆಲಸ ಕೊಟ್ಟಿದ್ದ. ಊರಿನಲ್ಲಿ ಮತ್ತು ತನ್ನ ಕಂಪನಿಯಲ್ಲಿ ಎಲ್ಲರೂ ಇವನ ಶಾಂತ ಸ್ವಭಾವವನ್ನ ಇಷ್ಟಪಡುವವರೇ. ಇವನನ್ನು ನೋಡಿದ ಯಾವುದೇ ವ್ಯಕ್ತಿ ದ್ವೇಷಿಸಲು ಸಾಧ್ಯವೇ ಇಲ್ಲ. ಆದ್ರೆ ಎಲ್ಲಾ ಸರಿ ಇದ್ದು ಎಲ್ಲಾ ಸರಿಯಾಗೇ ಇದ್ರೆ ಅದು ಜೀವನ ಅಂತ ಹೇಗೆ ಅನಿಸಿಕೊಳ್ಳುತ್ತೆ ಅಲ್ವಾ? ಜೀವನನೇ ಹಾಗೆ. ಎಲ್ಲ ಸರಿ ಇದೆ ಅನ್ನೋ ಅಷ್ಟರಲ್ಲಿ ಮೇಲೆ ಕುಳಿತಿರೋ ಭಗವಂತ ತನ್ನ ಆಟವನ್ನ ಆಡಿಸಿ ಜೀವನದ ಗತಿಯನ್ನ ಬದಲಾಯಿಸಿ ಬಿಡುತ್ತಾನೆ.
ಬೆಳಿಗ್ಗೆ ಬೇಗ ಎದ್ದ ವಿಶಾಲಾಕ್ಷಮ್ಮ ನವರು ಅಭಿಯ ರೂಮ್ನ ಬಾಗಿಲನ್ನ ತಟ್ಟಿದರು. ಸ್ವಲ್ಪ ಸಮಯದ ನಂತರ ಹೊರಬಂದನು. ರಾತ್ರಿ ಅತ್ತಿದ್ದರಿಂದ ಅವನ ಕಣ್ಣುಗಳು ಕೆಂಪಾಗಿದ್ದವು. ಅವನನ್ನ ಆ ಸ್ಥಿತಿಯಲ್ಲಿ ನೋಡಿದ ತಾಯಿಗೆ ಸಂಕಟವಾಯಿತು. ಅಭಿ, ನಾನಿಷ್ಟು ಹೇಳಿದ್ರು ಆ ಹಾಳಾದವಳನ್ನ ನೆನೆಸಿಕೊಂಡು ಅಳುತ್ತಾ ಇರ್ತೀಯಾ? ಅವಳು ನಿನ್ನನ್ನ ಬಿಟ್ಟೋಗಿ 2 ವರ್ಷ ಆಯ್ತು. ನೀನು ಅವಳ ನೆನಪಲ್ಲಿ 2 ವರ್ಷ ಎಷ್ಟು ಕಷ್ಟಪಟ್ಟೋ ಅದಕ್ಕಿಂತ 100 ಪಟ್ಟು ನಾನ್ ನಿಮ್ಮಪ್ಪ ಸಂಕಟ ಪಟ್ಟಿದ್ದೀವಿ ಅನ್ನೋದು ನೆನಪಿದೆ ಅಲ್ವಾ? ಅಭಿ, ಹೌದು ಅಮ್ಮ, ನೆನಪಿದೆ ಅಮ್ಮ. ನಾಡಿದ್ದು ಮದುವೆ ಅಲ್ವಾ, ಅದಕ್ಕೆ ಹಳೇದೆಲ್ಲ ನೆನಪು ಆಯ್ತು ಅಷ್ಟೇ ಅಮ್ಮ. ವಿಶಾಲಾಕ್ಷಿ, ಸರಿ ಸರಿ, ಈಗ ಹೋಗಿ ಸ್ನಾನ ಮಾಡಿ ಈ ಬಟ್ಟೆಗಳನ್ನ ಹಾಕಿ ರೆಡಿಯಾಗಿ ಕೆಳಗೆ ಬಾ. ಅಭಿ, ಅಮ್ಮ ನಂಗೆ ಇದೆಲ್ಲ ಇಷ್ಟ ಇಲ್ಲ ಅಂತ ಗೊತ್ತು ಅಲ್ವಾ? ಪ್ಲೀಸ್ ಅಮ್ಮ, ಇದೆಲ್ಲ ಬೇಡ. ವಿಶಾಲಾಕ್ಷಿ, ನೋಡು ಅಭಿ, ಮೊದಲು ನಮ್ಗೆ ಇಷ್ಟ ಇಲ್ಲ ಅಂದ್ರು ನಮ್ಗೆ ಹೇಳದೆ ಯಾರನ್ನೋ ಮದುವೆ ಆಗಿ ಬಂದೆ. ನಿನ್ಗೋಸ್ಕರ ಅವಳು ಇಷ್ಟ ಇಲ್ಲದಿದ್ರು ಮನೆ ತುಂಬಿಸಿಕೊಂಡು ಮನೆ ಮಗಳ ತರ ನೋಡ್ಕೊಂಡ್ವಿ. ಆದ್ರೆ ಅವಳು ಏನ್ ಮಾಡಿದ್ಲು ಹೇಳು? ಬಿಡು, ಅದು ಆಗಂತೂ ನಮ್ಮ ಆಸೆನ ಪೂರ್ತಿ ಮಾಡೋಕೆ ಬಿಡಲಿಲ್ಲ. ಈಗ ಇರೋ ಒಬ್ಬ ಮಗನ ಮದುವೆನ ಹೀಗೆ ಮಾಡ್ತಾ ಇದ್ದೀವಿ ಅನ್ನೋ ಬೇಜಾರಿದೆ. ನಿನ್ ದಮ್ಮಯ್ಯ ಕಣೋ, ಈ ಶಾಸ್ತ್ರಗಳನ್ನ ಆದ್ರೂ ಮಾಡೋಕೆ ಬಿಡು ಎಂದು ತಮ್ಮ ಸೆರಗಲ್ಲಿ ಕಣ್ಣೀರನ್ನ ಒರೆಸಿಕೊಂಡರು. ಅಭಿ, ಈಗೇನು ಈ ಬಟ್ಟೆ ಹಾಕಿ ರೆಡಿ ಆಗಿ ಬರ್ಬೇಕು ಅಲ್ವಾ? ಸರಿ ಹೋಗು ನೀನು, ನಾನು ಇನ್ನು ಅರ್ಧ ಗಂಟೆಯಲ್ಲಿ ಬರ್ತೀನಿ ಎಂದು ಹೇಳಿ ಬಾಗಿಲು ಹಾಕಿದ. ವಿಶಾಲಾಕ್ಷಿಯವರು ತಮ್ಮ ಸೆರಗಲ್ಲಿ ಕಣ್ಣೊರೆಸಿಕೊಂಡು ಅಲ್ಲಿಂದ ಹೊರಟರು. ಅವಳ ಫೋಟೋ ಮುಂದೆ ಬಂದು ನೋಡ್ದ. ನನ್ ಪರಿಸ್ಥಿತಿನ ಖುಷಿ ಆಯ್ತು ಅಲ್ವಾ? ಯಾರಿಗೂ ನನ್ ಭಾವನೆಗಳ ಮೇಲೆ ಬೆಲೆ ಇಲ್ಲ, ಬೇರೆಯವರಿಗೆ ಬೇಡ. ನನ್ನ ಅಷ್ಟು ವರ್ಷ ಪ್ರೀತಿ ಮಾಡಿ ಮದುವೆ ಆದ ನಿಂಗೂ ಇಲ್ಲ ಅಲ್ವಾ? ಎಲ್ಲೋದೆ ನೀನು? ಏನಾದೆ ಹೇಳು ಮುದ್ದು. ನಿನ್ನ ಹುಡುಕಿ ಆಯ್ತು, ಪೊಲೀಸ್ ಕಂಪ್ಲೇಂಟ್ ಕೂಡ ಆಯ್ತು, ಎಲ್ಲಿ ಕೂಡ ಸಿಕ್ಕಿಲ್ಲ ನೀನು. ಎಲ್ಲೋದೆ? ಹ್ಞೂ ಕೊಂಕಾಗಿ ನಕ್ಕು, ನಿಂಗೆ ಏನ್ ಹೇಳಿ ಏನು ಪ್ರಯೋಜನ ಹೇಳು? ನೀನು ನಗುತ್ತಾ ಇಲ್ಲೇ ಇರು, ನಾನು ಜೀವಂತ ಇದ್ದು ಸಾಯ್ತೀನಿ ಆಯ್ತಾ ಎಂದು ಅಲ್ಲಿಂದ ಬಿರುಸಾಗಿ ನಡೆದನು. ಅರ್ಧ ಗಂಟೆಯಲ್ಲಿ ಬಿಳಿ ಪಂಚೆ ಹಾಕಿ ಮೈಮೇಲೆ ಟವಲ್ ಹೊದ್ದು ಅಲ್ಲಿಂದ ಹೊರಟ. ಅಲ್ಲಿ ಮುತ್ತೈದೆ ಹೆಂಗಸರು ಅವನಿಗೆ ಅರಿಶಿನ ಹಚ್ಚಿ ನೀರಾಕಿ ಶಾಸ್ತ್ರ ಮಾಡಿದರು. ಹೊರಗೆ ಇರುವ ವಯಸ್ಸಾದ ಹೆಂಗಸರು ಎಲೆ ಅಡಿಕೆ ಜಗಿಯುತ್ತಾ ಸೋಬಾನೆ ಪದಗಳು ಹೇಳುತ್ತಿದ್ದರು. ಅಭಿಗೆ ಇದೆಲ್ಲ ಬೇಡವಾದರೂ ತನ್ನ ತಂದೆ ತಾಯಿಗೋಸ್ಕರ ಎಲ್ಲವನ್ನ ಸಹಿಸಿ ನಗುಮುಖ ಹೊತ್ತು ಕುಳಿತಿದ್ದ. ಮಾರನೆಯ ಸಂಜೆ ವೇಳೆಗೆ ಹುಡುಗಿಯ ಮನೆ ತಲುಪಿದರು. ದಿನಕರ್ ಮತ್ತು ರಾಜೇಶ್ವರಿ ಅವರ ಏಕೈಕ ಪುತ್ರಿ ಜಾಹ್ನವಿ. ಅಗರ್ಭ ಶ್ರೀಮಂತರು. ಆದ್ರೆ ಶ್ರೀಮಂತಿಕೆ ಗರ್ವ ಇರಲಿಲ್ಲ. ಜಾಹ್ನವಿ ಶಾಂತ ಸ್ವಭಾವದ ಹುಡುಗಿ, ಮುದ್ದು ಮುಖದ ಚೆಲುವೆ. ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡುವ ಚೆಲುವೆ. ಇಷ್ಟೆಲ್ಲ ಇದ್ದರೂ ಅಭಿರಾಮ್ನ ಎರಡನೇ ಪತ್ನಿಯಾಗಿ ಬರಲು ಯಾವುದೇ ತಕರಾರು ಇರಲಿಲ್ಲ. ಅವರ ಫಾರ್ಮ್ ಹೌಸ್ನಲ್ಲಿ ಮದುವೆಗೆ ಸಿದ್ಧತೆ ಮಾಡಿದ್ದರು. ಅವರಿಗೆ ತಮ್ಮ ಒಬ್ಬಳೇ ಮಗಳ ಮದುವೆ ಇಷ್ಟು ಸಿಂಪಲ್ ಆಗಿ ನಡೆಯುವುದು ನುಂಗಲಾರದ ಬಿಸಿ ತುಪ್ಪವಾಗಿತ್ತು. ಕೊನೆಗೂ ಅಭಿರಾಮ್ ಅಂದುಕೊಂಡ ಹಾಗೆ ಸರಳವಾಗಿ ಮದುವೆ ನಡೆಯಿತು. ಅಭಿರಾಮ್ ಜಾಹ್ನವಿ ಸತಿಪತಿಗಳಾದರು.
ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಮುಗಿಸಿದ ನಂತರ ಬಿರಬಿರನೆ ಮೆಟ್ಟಿಲುಗಳನ್ನ ಹತ್ತಿ ತನ್ನ ರೂಮ್ಗೆ ಹೋದನು ಅಭಿರಾಮ್. ಅವನ ನಡೆ ಜಾಹ್ನವಿಗೆ ಬೇಸರ ತಂದರೂ ಮುಂದೆ ಎಲ್ಲ ಸರಿ ಹೋಗುವುದು ಎಂಬ ನಂಬಿಕೆಯಿಂದ ಸುಮ್ಮನಾದಳು. ವಿಶಾಲಾಕ್ಷಿ, ಜಾಹ್ನವಿ, ನೀನು ಏನು ಬೇಜಾರ್ ಆಗ್ಬೇಡ, ಅವನಿಗೆ ಮದ್ವೆ ಶಾಸ್ತ್ರ ಅದು ಇದು ಅಂತ ಸುಸ್ತಾಗಿದ್ದಾನೆ. ನಿನ್ ಲಗೇಜ್ ಎಲ್ಲ ಈ ರೂಮಲ್ಲಿ ಇದೆ, ಹೋಗಿ ಫ್ರೆಶ್ ಆಗಿ ರೆಸ್ಟ್ ಮಾಡು, ರಾತ್ರಿ ಶಾಸ್ತ್ರ ಇದೆ ಎಂದು ರೂಮ್ಗೆ ಬಿಟ್ಟು ಅಲ್ಲಿಂದ ಹೊರಟರು. ಜಾಹ್ನವಿ ಬಟ್ಟೆ ಬದಲಿಸಿ ಫ್ರೆಶ್ ಆಗಿ ಹಾಸಿಗೆಯ ಮೇಲೆ ಮಲಗಿದಳು. ಸ್ವಲ್ಪ ಸಮಯದ ನಂತರ ಬಾಗಿಲು ಬಡಿದ ಶಬ್ದಕ್ಕೆ ಎಚ್ಚೆತ್ತಳು. ಅಯ್ಯೋ, ಇಷ್ಟೊಂದು ಕತ್ತಲಾಗಿದೆ, ಇಷ್ಟೊತ್ತು ಮಲ್ಕೊಂಡ್ನಾ ನಾನು ಎಂದು ಹೋಗಿ ಬಾಗಿಲು ತೆಗೆದಳು. ವಿಶಾಲಾಕ್ಷಿ ಅವರು ಮಲ್ಗಿದ್ಯಾ ಎಂದರು. ಅವರ ಮಾತಿಗೆ ತಲೆ ಆಡಿಸಿದಳು. ತಗೋ ಕಾಫಿ ಕುಡಿ ಎಂದು ಕಾಫಿ ಗ್ಲಾಸ್ ಅನ್ನ ಅವಳ ಕೈಗೆ ಕೊಟ್ಟು ಹೊರನಡೆದರು. ನಂತರ ಬಂದು ಅವಳಿಗೆ ಸ್ನಾನ ಮಾಡಿ ಈ ಸೀರೆ ಉಟ್ಟು ರೆಡಿ ಆಗು, ಅಹಲ್ಯ ಕೈಯಲ್ಲಿ ಊಟ ಕೊಟ್ಟು ಕಳಿಸ್ತೀನಿ ಎಂದು ಹೇಳಿ ಸೀರೆಯನ್ನ ಕೊಟ್ಟು ಹೊರಟರು. ಅವರು ಹೇಳಿದಂತೆ ಸ್ನಾನ ಮಾಡಿ ಸೀರೆ ಉಟ್ಟು ರೆಡಿಯಾದಳು. ಅವಳ ರೂಮ್ಗೆ ಬಂದ ಅಹಲ್ಯ ಅವಳಿಗೆ ಊಟ ಕೊಟ್ಟು ಊಟದ ನಂತರ ಸೀರೆ ಉಡಿಸಿ ರೆಡಿ ಮಾಡಿ ಅವಳ ಕೈಗೆ ಹಾಲಿನ ಲೋಟ ಕೊಟ್ಟು ಅಭಿ ರೂಮ್ಗೆ ಕರೆತಂದಳು. ವಿಶಾಲಾಕ್ಷಿ ಅವರ ಅಕ್ಕನ ಮಗಳ ತಂದೆ ತಾಯಿ ಇಲ್ಲದ ಕಾರಣ ಅವಳನ್ನ ವಿಶಾಲಾಕ್ಷಿ ಅವರೇ ಸಾಕಿ ಓದಿಸಿ ಬೆಂಗಳೂರಿನ ಸಾಫ್ಟ್ವೇರ್ ಉದ್ಯಮಿಯೊಂದಿಗೆ ಮದುವೆ ಮಾಡಿದ್ದರು. ಶಾಂತ ಸ್ವಭಾವದ ಹುಡುಗಿ ಅಭಿರಾಮ್ಗೆ ಅಹಲ್ಯ ಎಂದರೆ ಬಹಳ ಇಷ್ಟ. ಅವಳ ಮಾತನ್ನ ಮೀರುತ್ತಿರಲಿಲ್ಲ. ಈ ಮದುವೆಗೆ ಒಪ್ಪಿದ್ದು ಇವಳ ಮಾತಿಗೆ. ಅವಳಿಗೆ 5 ವರ್ಷದ ಕೃಷಿ ಎಂಬ ಮುದ್ದಾದ ಹೆಣ್ಣು ಮಗುವಿತ್ತು. ಬಹಳ ತುಂಟಿ, ಅಭಿರಾಮ್ಗೆ ಬಹಳ ಪ್ರೀತಿ. ಅಭಿ ಸೋಫಾ ಮೇಲೆ ಕುಳಿತು ಕಣ್ಮುಚ್ಚಿದ್ದ. ಒಳಬಂದು ಬಾಗಿಲು ಹಾಕಿ ಹಾಲಿನ ಲೋಟವನ್ನ ಟೇಬಲ್ ಮೇಲೆ ಇಟ್ಟು ಮಂಚದ ಮೂಲೆಯಲ್ಲಿ ಮಲಗಿದಳು. ಯಾವುದೋ ಯೋಚನೆಯಿಂದ ಹೊರಬಂದ ಅಭಿಗೆ ತನಗೆ ಬೆನ್ನು ಮಾಡಿ ಮಲಗಿದ್ದ ಜಾಹ್ನವಿಯನ್ನ ಕಂಡು ಉಸಿರು ದಬ್ಬಿಬ್ಬಾಗಿ ಮತ್ತು ಬೆಡ್ಶೀಟ್ ತೆಗೆದುಕೊಂಡು ಬಂದು ಸೋಫಾ ಮೇಲೆ ಮಲಗಿದ. ಜಾಹ್ನವಿಗಿಂತ ಬೇಗ ಎದ್ದ ಅಭಿ ಸ್ನಾನ ಮುಗಿಸಿ ರೂಮ್ನಿಂದ ಹೊರಟು ಹೋಗಿದ್ದ. ನಂತರ ಎಚ್ಚೆತ್ತ ಜಾನು ರೂಮಿನ ತುಂಬೆಲ್ಲ ನೋಡಿದಳು. ಅಭಿ ಇಲ್ಲದಿರುವುದನ್ನು ನೋಡಿ ಅಯ್ಯೋ, ಇಷ್ಟು ಬೇಗ ಎದ್ದು ಹೊರಟೋಗಿದ್ದಾರೆ ಎಂದು ಎದ್ದು ಗಡಿಬಿಡಿಯಲ್ಲಿ ಸ್ನಾನಕ್ಕೆ ಹೋದಳು. ರೆಡಿಯಾಗಿ ಕೆಳಗಡೆ ಬಂದಳು. ಅಭಿ ಸೋಫಾ ಮೇಲೆ ಕೂತು ಮೊಬೈಲ್ ನೋಡುತ್ತಿದ್ದ. ಕೆಳಗೆ ಬಂದ ಜಾನುಗೆ ತಿಂಡಿ ಕೊಟ್ಟು ತಿಂದು ದೇವಸ್ಥಾನಕ್ಕೆ ಹೋಗಲು ಹೇಳಿದರು. ಅಭಿ ಜಾನು ಪಯಣ ದೇವಸ್ಥಾನದ ಕಡೆ ಸಾಗಿತು. ದೇವಾಲಯದ ಮುಂದೆ ಕಾರ್ ನಿಲ್ಲಿಸಿ, ಬೇಗ ಬನ್ನಿ, ಕಾಯ್ತಾ ಇರ್ತೀನಿ, ಬೇಗ ಬನ್ನಿ. ಜಾನು ತಲೆ ಆಡಿಸಿ ಹೊರಟಳು. ಜಾನು ಪೂಜೆ ಮುಗಿಸಿ ಹೊರಬಂದಳು. ಅಭಿ ಅಲ್ಲೆಲ್ಲೂ ಕಾಣಲಿಲ್ಲ. ಎಲ್ಲೋದ್ರು ಇವರು ಎಂದು ಸುತ್ತ ನೋಡಿದಳು. ಅಲ್ಲೇ ಕಟ್ಟೆಯ ಬಳಿ ನಿಂತಿದ್ದ. ಅವನ ಬಳಿ ಬಂದು ಹಿಂದಿನಿಂದ ಭುಜದ ಮೇಲೆ ಕೈ ಇಟ್ಟಳು. ಅವಳ ಸ್ಪರ್ಶಕ್ಕೆ ಎಚ್ಚೆತ್ತ ಅಭಿ ಕಣ್ಣಲ್ಲಿದ್ದ ನೀರನ್ನ ಅವಳಿಗೆ ಕಾಣದಂತೆ ಒರೆಸಿ ಮುನ್ನಡೆದ. ಜಾನು ಅಭಿಯನ್ನ ಹಿಂಬಾಲಿಸಿದಳು.
ಅಪ್ಪ ಅಮ್ಮ, ನಾನು ಹೆಚ್ಚು ದಿನ ಇಲ್ಲಿ ಇರೋಕೆ ಆಗಲ್ಲ, ಅದಕ್ಕೆ ನಾನು ನಾಳೆನೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ವಿಶಾಲಾಕ್ಷಿ, ಅಲ್ಲ ಕಣೋ, ಇಷ್ಟು ಬೇಗ ಸೊಸೆ ಜೊತೆ ಹೋಗ್ತೀನಿ ಅಂದ್ರೆ ಹೇಗೆ? ಅಭಿ, ಇಲ್ಲ ಅಮ್ಮ, ಸ್ವಲ್ಪ ದಿನ ಬಿಟ್ಟು ಅವರನ್ನ ಬೆಂಗಳೂರಿಗೆ ಕರೆಸ್ಕೋತೀನಿ, ಈಗ ಸದ್ಯಕ್ಕೆ ಇಲ್ಲೇ ಇರ್ಲಿ. ವಿಶಾಲಾಕ್ಷಿ, ಏನ್ ಹೇಳ್ತಾ ಇದ್ಯಾ ಅಭಿ? ಅಭಿ, ಹೌದು ಅಮ್ಮ, ಪ್ಲೀಸ್ ಅರ್ಥ ಮಾಡ್ಕೋ ಎಂದು ಅಲ್ಲಿಂದ ಹೊರಟ. ಜಾನು ಅವನ ಹಿಂದೆ ರೂಮಿಗೆ ಹೊರಟಳು. ಅಭಿ ಬಟ್ಟೆ ಪ್ಯಾಕ್ ಮಾಡಿಕೊಳ್ಳುತ್ತಿದ್ದ. ಜಾನು, ಏನಾದ್ರೂ ಹೆಲ್ಪ್ ಬೇಕಾ? ಅಭಿ, ಹ್ಮ್. ಜಾನು, ನಂಗೆ ಬೇಜಾರಿಲ್ಲ, ನಿಮ್ ಪರಿಸ್ಥಿತಿ ನಂಗೆ ಅರ್ಥ ಆಗುತ್ತೆ. ಅಭಿ, ನೀವು ಬೆಂಗಳೂರಿಗೆ ಹೊರಡಿ, ಸ್ವಲ್ಪ ದಿನದ ನಂತರ ನಾನು ಬರ್ತೀನಿ. ಅಭಿ, thank you miss Janu Jahnavi. Abhi ಮುಗುಳ್ನಕ್ಕು ಹೊರಟಳು. ಅಭಿ ಜಾನು ಎದ್ದೇಳುವ ಮುನ್ನ ಬೆಂಗಳೂರಿನ ಕಡೆ ಹೊರಟ. ಜಾನು ಎದ್ದು ಸುತ್ತ ಕಣ್ಣಾಡಿಸಿದಳು. ಅಭಿ ಇರಲಿಲ್ಲ. ಅವನ ಲಗೇಜ್ ಸಹ ಕಾಣಲಿಲ್ಲ. ಹೋದ್ರು ಅಲ್ವಾ, ಹೇಳಿ ಹೋಗ್ಬೋದಿತ್ತು ಅಲ್ವಾ ಎಂದು ವಿಷಾದದ ನಗೆ ನಕ್ಕ ಎಂದು ಸ್ನಾನಕ್ಕೆ ಹೊರಟಳು. ವಾರಗಳು ಕಳೆದರೂ ಒಮ್ಮೆ ಕೂಡ ಅಭಿ ಜಾನುವಿಗೆ ಕಾಲ್ ಅಥವಾ ಮೆಸೇಜ್ ಸಹ ಮಾಡಿರಲಿಲ್ಲ. ಜಾನುವಿಗೆ ಇದೆಲ್ಲ ಮೊದಮೊದಲು ಬೇಸರ ತಂದರೂ ನಂತರ ಅಭ್ಯಾಸವಾಗಿತ್ತು. ಅತ್ತೆ ಮಾವ ಇಬ್ಬರು ಪಕ್ಕದೂರಿನ ಗೌಡರ ಮಗನ ಮದುವೆಗೆ ಹೋಗಿದ್ದರು. ಜಾನುಗೆ ಬೇಸರವಾಗಿ ಹಾಗೆ ಮನೆಯೆಲ್ಲ ಇಂದು ಸುತ್ತು ಬಂದಳು. ಯಪ್ಪ, ನೋಡೋಕೆ ಚಿಕ್ಕ ಮನೆ ರೀತಿ ಇದ್ದರೂ ಎಷ್ಟು ದೊಡ್ಡದಿದೆ. ಯಪ್ಪ, ನಾನು ಬಂದು ಇಷ್ಟು ದಿನ ಆದ್ರೂ ಪೂರ್ತಿ ಮನೆ ನೋಡೇ ಇರಲಿಲ್ಲ. ಅದೆಲ್ಲ ಸರಿ, ಈ ರೂಮ್ ಯಾಕೆ ಲಾಕ್ ಆಗಿದೆ? ಕೀ ಎಲ್ಲಿರಬಹುದು ಅತ್ತೆ ರೂಮಲ್ಲಿ ಎಂದು ಯೋಚಿಸುತ್ತಾ ನಿಂತಳು. ಹಿಂದಿನಿಂದ ಅವಳ ಭುಜವನ್ನ ಮುಟ್ಟಿದ ಸ್ಪರ್ಶಕ್ಕೆ ಬೆಚ್ಚಿ ಹಿಂದೆ ತಿರುಗಿದಳು. ಅಯ್ಯೋ ಅತ್ತೆ, ನೀವಾ? ನಂಗೆ ಭಯ ಆಗಿತ್ತು. ವಿಶಾಲಾಕ್ಷಿ, ಇಲ್ಲಿ ಏನ್ ಮಾಡ್ತಾ ಇದ್ಯಾ ಜಾನು? ಜಾನು, ಅಯ್ಯೋ ಅತ್ತೆ, ನೀವು ಇರ್ಲಿಲ್ಲ ಅಲ್ವಾ, ಬೇಜಾರಾಗ್ತಾ ಇತ್ತು, ಅದಕ್ಕೆ ಮನೆಯೆಲ್ಲ ಒಂದು ರೌಂಡ್ ಹಾಕಿ ಬಂದೆ. ಅತ್ತೆ, ನಾನು ಇಷ್ಟು ದಿನ ಸರಿಯಾಗಿ ಮನೆಯನ್ನ ನೋಡೇ ಇರ್ಲಿಲ್ಲ ಎಂದಳು ನಗುತ್ತಾ. ವಿಶಾಲಾಕ್ಷಿ, ಯಾಕ್ ಜಾನು, ನಿನ್ ಗಂಡನಿಗೆ ಫೋನ್ ಮಾಡಿ ಮಾತಾಡ್ಬೇಕು ಅಲ್ವಾ? ಜಾನು, ಮಾಡಿದ್ದೆ ಅತ್ತೆ, ಆದ್ರೆ ಅವರು ಕೆಲಸದಲ್ಲಿ ಬ್ಯುಸಿ ಇದ್ರು. ಅಭಿ ಕಾಲ್ ಮೆಸೇಜ್ ಮಾಡದಿದ್ದದ್ದು ವಿಶಾಲಾಕ್ಷಿ ಅವರಿಗೆ ಗೊತ್ತಿರಲಿಲ್ಲ. ಜಾನು ಅದನ್ನ ಅವರಿಗೆ ಗೊತ್ತಾಗದಂತೆ ನೋಡಿಕೊಳ್ಳುತ್ತಿದ್ದಳು. ವಿಶಾಲಾಕ್ಷಿ, ಸರಿ ಇದ್ದೀರಾ ಇಬ್ಬರು? ಸರಿ ಊಟ ಮಾಡ್ದಾ? ಜಾನು, ಇಲ್ಲ ಅತ್ತೆ, ಹಸಿವಿಲ್ಲ ನಂಗೆ. ಅತ್ತೆ, ಈ ರೂಮ್ ಯಾಕೆ ಬೀಗ ಹಾಕಿದೆ? ಏನಿದೆ ಈ ರೂಮಲ್ಲಿ? ವಿಶಾಲಾಕ್ಷಿ, ಜಾನು ಬೇಜಾರಾಗ್ಬೇಡ, ಹೀಗೆ ಹೇಳ್ತೀನಿ ಅಂತ. ಇದ್ರಲ್ಲಿ ಶಿಶಿರ ವಸ್ತುಗಳು ಇದಾವೆ, ಮತ್ತೆ ಕೆಲವೊಂದು ಹಳೆ ಪುಸ್ತಕಗಳು ಇದ್ದಾವೆ. ಜಾನು, ಹೌದಾ ಅತ್ತೆ, ನಂಗೆ ಆ ಬುಕ್ಸ್ಗಳು ಬೇಕಿತ್ತು, ಇದ್ರ ಕೀ ಇದ್ರೆ ಕೊಡ್ತೀರಾ? ವಿಶಾಲಾಕ್ಷಿ, ಕೊಡ್ತೀನಿ, ಆದ್ರೆ ಮೊದಲು ಊಟ ಮಾಡು ಬಾ ಎಂದು ಅವಳನ್ನ ಅಲ್ಲಿಂದ ಕರೆದುಕೊಂಡು ಹೊರಟರು. ಅವರ ಹಿಂದೆ ಒಂದು ನೆರಳು ಚಲಿಸಿದಂತಾಯಿತು. ಅದನ್ನು ಜಾನು ಗಮನಿಸದೇ ಇರಲಿಲ್ಲ. ಜಾನುವಿಗೆ ಈ ರೀತಿ ಅನುಭವ ಬಹಳ ಸಾರಿ ಆಗಿದ್ದರಿಂದ ಅವಳಿಗೆ ಭಯವಾಗಲಿಲ್ಲ. ಅತ್ತೆ, ಊಟ ಆಯ್ತು ಅಲ್ವಾ? ಆ ರೂಮ್ ಕೀ ಕೊಡಿ ಪ್ಲೀಸ್. ವಿಶಾಲಾಕ್ಷಿ ಅವರು ಅವಳ ಕೈಗೆ ಕೀ ಕೊಟ್ಟು, ನೋಡು ಜಾನು, ನಿಮ್ ಮಾವನಿಗೆ ಆ ರೂಮಿಗೆ ಯಾರು ಹೋಗೋದು ಇಷ್ಟ ಇಲ್ಲ, ಅವರು ಇಲ್ಲದ ಸಮಯದಲ್ಲಿ ಹೋಗು ಎಂದು ಹೇಳಿದರು.
ಅವರ ಮಾತಿಗೆ ತಲೆ ಆಡಿಸಿ ಅಲ್ಲಿಂದ ಹೊರಟಳು. ಜಾನ್ವಿಗೆ ರಾತ್ರಿ ತುಂಬಾ ಹೊತ್ತಾದರೂ ನಿದ್ದೆ ಬರಲಿಲ್ಲ. ಛೇ, ಯಾವಾಗ ನಾನು ಆ ರೂಮ್ಗೆ ಹೋಗೋದು? ಶಿಶಿರ್ ನೇಮ್ ಚೆನ್ನಾಗಿದೆ, ನಂಗೆ ಯಾಕೆ ಅವರ ಬಗ್ಗೆ ತಿಳಿಬೇಕು ಅನ್ನೋ ಕುತೂಹಲ ಎಂದು ಯೋಚಿಸುತ್ತಾ ನಿದ್ದೆಗೆ ಜಾರಿದಳು. ಬೆಳಿಗ್ಗೆ ಎದ್ದು ಬಂದಾಗ ಅತ್ತೆ ಮಾವನ ಸುಳಿವಿರಲಿಲ್ಲ. ತಕ್ಷಣ ಅವರಿಗೆ ಫೋನ್ ಮಾಡಿದಳು ವಿಶಾಲಾಕ್ಷಿ. ಜಾನು, ನೀನು ಇನ್ನೂ ಮಲಗಿದ್ದೆ, ಅದಕ್ಕೆ ನಿನಗೆ ವಿಷಯ ತಿಳಿಸದೆ ಬಂದೆವು. ನಿಮ್ಮ ಮಾವನವರ ಸ್ನೇಹಿತನ ತಾಯಿ ತೀರಿ ಹೋದರು, ಅದಕ್ಕೆ ಬಂದಿದ್ದೇವೆ. ನಾವು ಬರೋದು ಲೇಟ್ ಆಗುತ್ತೆ ಎಂದು ಹೇಳಿದರು. ಜಾನು ಸರಿ ಎಂದು ಫೋನ್ ಇತ್ತು ಏನೋ ನೆನಪಾದವಳಂತೆ ತನ್ನ ರೂಮ್ಗೆ ಓಡಿದಳು. ಅವರ ಅತ್ತೆ ಕೊಟ್ಟ ಕೀ ಹಿಡಿದು ರೂಮ್ನ ಕಡೆ ಹೊರಟಳು. ತನ್ನ ರೂಮ್ನಿಂದ ಕೀ ತಂದ ಜಾನು ಆ ಕೋಣೆಯ ಬಾಗಿಲನ್ನ ತೆರೆದಳು. ಪೂರ್ತಿ ಕತ್ತಲಿನಿಂದ ಕೂಡಿತ್ತು. ತನ್ನ ಮೊಬೈಲ್ನಲ್ಲಿ ಟಾರ್ಚ್ ಆನ್ ಮಾಡಿ ಸುತ್ತಲೂ ನೋಡಿದಳು. ಅವಳ ಎಡಭಾಗದಲ್ಲಿ ಇದ್ದ ಸ್ವಿಚ್ ಹಾಕಿದಳು. ಲೈಟ್ ಆನ್ ಆಯಿತು. ಬಹಳ ದಿನದಿಂದ ರೂಮಿನ ಬಾಗಿಲನ್ನು ತೆರೆಯದ ಕಾರಣ ಧೂಳು ಹಿಡಿದಿತ್ತು. ಅಲ್ಲಿ ಹಳೆ ಸೋಫಾ, ಮಂಚ, ಚೇರ್ಗಳು ಇದ್ದವು. ಅದನ್ನು ಸರಿಸಿ ಒಳ ಬಂದಳು. ಬಲಭಾಗದಲ್ಲಿ ಒಂದು ಬೀರುವಿತ್ತು. ಅದನ್ನ ತೆಗೆಯಲು ನೋಡಿದಳು. ಆಗಲಿಲ್ಲ, ಬೀಗ ಹಾಕಿತ್ತು. ಅಲ್ಲೇ ಹುಡುಕಾಡಿ ಟೇಬಲ್ನ ಡ್ರಾಯರ್ ಎಳೆದಳು. ಅಲ್ಲಿ ಸುಮಾರು ಕೀಗಳು ಇದ್ದವು. ಅದನ್ನ ಒಂದೊಂದಾಗೆ ನೋಡಿದಳು. ಒಂದು ಕೀಯಿಂದ ಬೀರು ಕಿರ್ಕಿರಿ ಎಂದು ಶಬ್ದ ಮಾಡುತ್ತಾ ತೆರೆದುಕೊಂಡಿತು. ಅದರಲ್ಲಿ ಬಹಳಷ್ಟು ಬಟ್ಟೆಗಳು, ಪುಸ್ತಕಗಳು, ಒಂದು ಬಾಕ್ಸ್ ಇತ್ತು. ಅದರಲ್ಲಿ ಇದ್ದ ಡ್ರಾಯರ್ ಎಳೆದಳು. ಅದು ಲಾಕ್ ಆಗಿರದ ಕಾರಣ ಎಳೆದ ತಕ್ಷಣ ಬಂತು. ಅದರಲ್ಲಿ ಒಂದು ಕವರ್ ಇತ್ತು. ಅದನ್ನ ಎತ್ತಿಕೊಂಡಳು. ಅದರ ಕೆಳಗೆ ಒಂದು ಡೈರಿ ಸಿಕ್ಕಿತ್ತು. ಅದನ್ನ ಎತ್ತಿಕೊಂಡಳು. ಕವರನ್ನ ಅಲ್ಲೇ ಇತ್ತು ಡೈರಿ ತೆರೆದಳು. ಅಭಿ ಮತ್ತು ಶಿಶಿರ್ ಎದುರು ಬದುರು ನಿಂತು ನಗುತ್ತಾ ಅವಳ ಭುಜದ ಮೇಲೆ ಕೈ ಹಾಕಿದ್ದ ಅಭಿ, ನಾಚಿ ತಲೆ ತಗ್ಗಿಸಿ ನಿಂತಿದ್ದ ಶಿಶಿರ ಫೋಟೋ ಸಿಕ್ಕಿತು. ಅದನ್ನು ನೋಡಿ ಜಾನ್ವಿನ ಕಣ್ಣು ತೇವವಾಯಿತು. ಅದನ್ನು ಅಲ್ಲೇ ಮುಚ್ಚಿ ಆ ಕವರ್ ಒಳಗೆ ಹಾಕಿದಳು. ಅದನ್ನು ಅಲ್ಲೇ ಟೇಬಲ್ ಮೇಲೆ ಇಟ್ಟಳು. ಆ ಬೀರುವಿನಲ್ಲಿ ಇದ್ದ ಬಾಕ್ಸ್ ಮತ್ತು ಅವಳಿಗೆ ಸಿಕ್ಕ ಕವರ್ ಡೈರಿ ಯನ್ನು ತೆಗೆದುಕೊಂಡು ಅಲ್ಲೇ ಯಾರ್ಕ್ನಲ್ಲಿ ಇದ್ದ ಬುಕ್ಸ್ಗಳಲ್ಲಿ ಎರಡು ಬುಕ್ಸ್ ತೆಗೆದು ಅಲ್ಲಿಂದ ತನ್ನ ರೂಮ್ಗೆ ಹೊರಟಳು. ಎಲ್ಲವನ್ನ ತನ್ನ ವಾರ್ಡ್ರೂಮ್ಗೆ ಸೇರಿಸಿ ಕೀಯನ್ನ ಅಲ್ಲಿ ಇಟ್ಟು ಲಾಕ್ ಮಾಡಿದಳು. ಜಾನ್ವಿಗೆ ಅಭಿ ಮತ್ತು ಶಿಶಿರ ಫೋಟೋವನ್ನ ನೋಡಿ ಏನೂ ಬೇಡವಾಗಿತ್ತು. ಅಭಿ ಜಾನ್ವಿಗೆ ತಾಳಿ ಕಟ್ಟುವ ಫೋಟೋಗೆ ದೊಡ್ಡದಾಗಿ ಫ್ರೇಮ್ ಹಾಕಿಸಿ ತನ್ನ ರೂಮ್ನಲ್ಲಿ ಇಟ್ಟಿದ್ದಳು. ಅದರ ಮುಂದೆ ನಿಂತು ಅಭಿಯನ್ನ ನೋಡುತ್ತಾ ಮುತ್ತಿಟ್ಟು ಬಂದು ಮಲಗಿದಳು. ಜಾನ್ವಿಗೆ ಏನೂ ಬೇಡವಾಗಿತ್ತು. ಅಲ್ಲ ಕಣೋ ಅಭಿ, ಆ ಹುಡುಗಿನ ಮದ್ವೆ ಆಗಿ ಊರಲ್ಲೇ ಬಿಟ್ಟು ನೀನು ಬಂದು 3 ತಿಂಗಳು ಆಯ್ತಲ್ಲ, ಒಂದು ದಿನ ಆದ್ರೂ ಕಾಲ್ ಮಾಡಿದ್ಯಾ? ಬೇಡ, ಮೆಸೇಜ್ ಮಾಡಿದ್ಯಾ? ಅಭಿ, ಪಾಪ ಕಣೋ ಆ ಹುಡುಗಿ, ಎಷ್ಟು ಶ್ರೀಮಂತರ ಮನೆ ಹುಡುಗಿ ಅವಳು, ಯಾರು ಸಿಕ್ಕಿಲ್ಲ ಅಂತ ನಿನ್ನ ಮದುವೆ ಆಗಿದ್ದಲ್ಲ ಕಣೋ. ನಿನ್ ತಂದೆ ಮತ್ತು ಅವಳ ತಂದೆ ಒಂದೇ ಒಂದು ಮಾತಿಗೆ ಮದುವೆ ಆಗಿದ್ದು ಕಣೋ. ನಿಂಗೆ ಮನುಷ್ಯತ್ವ ಇಲ್ವಾ ನಿಂಗೆ ಎಂದು ಬೈಯುತ್ತಾ ಇದ್ದ ಅವನ ಜೀವದ ಗೆಳೆಯ ಚಿರಾಗ್. ಅಭಿಗೆ ಇದೇನು ಹೊಸದಲ್ಲ, 2 ತಿಂಗಳಿಂದ ಅಭ್ಯಾಸವಾಗಿತ್ತು. ಚಿರಾಗ್ ಬೈಯುತ್ತಿರುವುದು ನನಗಲ್ಲ ಎಂದು ಕುಳಿತಿದ್ದ ಅಭಿ. ಅಭಿ, ಜಾನುನ್ನ ಇಲ್ಲಿಗೆ ಕರ್ಕೊಂಡು ಬರೋ ತನಕ ನಾನು ನಿನ್ ಜೊತೆ ಮಾತಾಡಲ್ಲ ಎಂದು ಅಭಿ ಕ್ಯಾಬಿನ್ ನಿಂದ ಹೊರನಡೆದನು. ಅಭಿ ಮನೆಯಲ್ಲಿ ನಡೀತಾ ಇತ್ತು ಈ ಡ್ರಾಮಾ. ಇವತ್ತು ಆಫೀಸ್ನಲ್ಲಿ ಶುರು ಮಾಡ್ಕೊಂಡು ಇದ್ದಾನೆ. ಇವನಿಗೆ ಅರ್ಥ ಆಗ್ತಿಲ್ಲ ನನ್ ಭಾವನೆ. ತನ್ನ ವಾಲೆಟ್ ತೆಗೆದು ಎಲ್ಲಿದ್ದೀಯ ಮುದ್ದು? ನೋಡು, ನೀನಿಲ್ಲ ಅಂತ ಬಲವಂತ ಮಾಡಿ ಮದುವೆ ಮಾಡಿದ್ರು. ಅದನ್ನ ಒಪ್ಕೋ ಆಗ್ದೆ ಬಿಡೋಕೋ ಆಗ್ದೆ ಸಾಯ್ತಾ ಇದ್ದೀನಿ. ಪ್ಲೀಸ್ ಒಂದೇ ಒಂದು ಸಾರಿ ಬಾರೆ ನನ್ ಕಣ್ಮುಂದೆ ಎಂದು ಸೀಟಿಗೆ ಒರಗಿ ಕಣ್ಮುಚ್ಚಿದನು. ಹಲೋ ಅಭಿ, ಹೇಗಿದ್ಯಾ? ಅಮ್ಮ, ನಾನು ಚೆನ್ನಾಗಿದ್ದೀನಿ, ನೀನು? ಅಭಿ, ಯಾಕೋ ನಿನ್ನ ಹೆಂಡತಿ ಬೇಜಾರಲ್ಲಿ ಇದ್ದಾಳೆ ನಿನ್ನೆಯಿಂದ. ಏನಾದ್ರೂ ಜಗಳ ಮಾಡ್ಕೊಂಡ್ರ? ಅಭಿ, ಮಾತಾಡಿದ್ರೆ ಅಲ್ವಾ ಜಗಳ ಎಂದು ಗೊಣಗಿದ. ವಿಶಾಲಾಕ್ಷಿ, ಅಭಿ ಕೇಳಿಸುತ್ತಿಲ್ಲ. ಅಭಿ, ಇಲ್ಲ ಅಮ್ಮ, ಹಾಗೇನಿಲ್ಲ. ವಿಶಾಲಾಕ್ಷಿ, ಸರಿ, ಅವಳಿಗೆ ಫೋನ್ ಮಾಡಿ ಮಾತಾಡು. ಅಭಿ, ಸರಿ ಅಮ್ಮ ಎಂದು ಕಾಲ್ ಕಟ್ ಮಾಡಿದನು. ಅಭಿ ಯೋಚಿಸುತ್ತಾ, ಬಂದು ನಾನು 3 ತಿಂಗಳು ಆಯ್ತು, ಒಮ್ಮೆ ಆದ್ರೂ ಫೋನ್ ಮಾಡಿ ಮಾತಾಡಿಲ್ಲ. ಒಮ್ಮೆ ಮಾತಾಡಿದ್ರೆ ತಪ್ಪೇನಿಲ್ವಾ ಅಲ್ವಾ ಎಂದು ಯೋಚಿಸುತ್ತಾ, ಆದ್ರೆ ನಂಬರ್ ಇಲ್ವಲ್ಲ, ಏನ್ ಮಾಡೋದು ಬಿಡು, ಅವರು ಅಲ್ಲಿ ಚೆನ್ನಾಗಿ ಇರ್ಲಿ, ನನ್ ಪಾಡಿಗೆ ನಾನು ಇಲ್ಲೇ ಇದ್ದು ಬಿಡ್ತೀನಿ ಎಂದು ನಿಟ್ಟುಸಿರು ಬಿಡುತ್ತಾ ತನ್ನ ಕೆಲಸ ಮುಂದುವರಿಸಿದ. ಒಂದು ವಾರವಾದರೂ ಚಿರಾಗ್ ಮಾತಾಡದೆ ಇದ್ದದ್ದನ್ನ ಅಭಿಗೆ ಸಹಿಸದ ವಿಷಯ. ಬರೀ ಕೆಲಸದ ಬಗ್ಗೆ ಮಾತ್ರ ಮಾತಾಡಿ ಸುಮ್ಮನಾಗುತ್ತಿದ್ದ. ಅಭಿ ಬಿರುಸಾಗಿ ಚಿರಾಗ್ನ ಕ್ಯಾಬಿನ್ಗೆ ಹೊರಟ. ಚಿರು ಅಭಿಯನ್ನ ನೋಡಿ ಸಹ ನೋಡದ ಹಾಗೆ ಇದ್ದ. ಅಭಿ, ಚಿರು ಏನಾಗಿದೆ ನಿಂಗೆ, ಯಾಕೆ ಮಾತಾಡ್ತಾ ಇಲ್ಲ? ಗೊತ್ತಿದೆ ಅಲ್ವಾ ನಂಗೆ ನಿನ್ ಜೊತೆ ಮಾತಾಡಿಲ್ಲ ಅಂದ್ರೆ ಇರೋಕೆ ಆಗಲ್ಲ ಅಂತ. ನೋಡು, ನಾನು ಆಗ್ಲೇ ಜೀವನದಲ್ಲಿ ತುಂಬಾ ನೊಂದಿದ್ದೀನಿ, ಮತ್ತೆ ನೀನು ಹೀಗೆ ನೋವು ಕೊಡ್ತಾ ಇದ್ಯಲ್ಲ ಚಿರು, ನಿಂಗೆ ಸರಿ ಅನಿಸುತ್ತಾ? ಚಿರು ನಗುತ್ತಾ, ಅಲ್ಲ ಕಣೋ, ಒಂದು ವಾರದಿಂದ ಮಾತಾಡ್ತಾ ಇಲ್ಲ ಅಂತ ಇಷ್ಟು ಬೇಜಾರ್ ಆಗ್ತಾ ಆಗ್ತಾ ಆಯ್ತಲ್ಲ, ಇನ್ನು ಆ ಹುಡುಗಿ ಏನ್ ಮಾಡ್ತಿದ್ದೋ ನಿಂಗೆ? ತನ್ನವರನ್ನ ಬಿಟ್ಟು ನೀನೇ ಎಲ್ಲ ಅಂತ ನಂಬಿ ಬಂದ್ರೆ ನೀನೇನೋ ಮಾಡಿದ್ದು. ಮದುವೆ ಆಗಿ ಇಷ್ಟು ದಿನ ಆಯ್ತಲ್ಲ, ಒಂದು ದಿನ ಆದ್ರೂ ಮಾತಾಡಿದ್ಯಾ ಅವಳತ್ರ? ಅಭಿಗೆ ತಲೆ ತಗ್ಗಿಸಿ ನಿಂತ. ಚಿರಾಗ್ ಅವನನ್ನ ಅಪ್ಪಿ, ಲೋ ಪ್ಲೀಸ್ ಕಣೋ, ಆಗಿದ್ದು ಮರ್ತು ಹೊಸ ಜೀವನ ಪ್ರಾರಂಭ ಮಾಡು. ಅಭಿ, ಅವನನ್ನ ಬಿಟ್ಟು ನಾನು ಅವರನ್ನ ಒಪ್ಕೋ ಆಗ್ತಾ ಇಲ್ಲ ಕಣೋ. ಚಿರಾಗ್, ಕರ್ಮ ಕಣೋ, ಹೋಗಿ ಕರ್ಕೊಂಡ್ ಬಾ. ಅಭಿ, ನೀನು ಇಲ್ಲಿ ಅವಳು ಅಲ್ಲಿ ಸರಿ ಹೋಗಲ್ಲ. ಗಂಡ ಹೆಂಡತಿ ರೀತಿ ಅಲ್ಲದೆ ಇದ್ರೂ ಒಬ್ಬ ಫ್ರೆಂಡ್ ಆಗಿ ಇರಬಹುದು ಅಲ್ವಾ? ಜಾಹ್ನವಿಯನ್ನ ಇಲ್ಲಿಗೆ ಕರೆದುಕೊಂಡು ಬರಲಿ ಎಂದು ಹೀಗೆ ಹೇಳಿದ. ಅಭಿ, ಸರಿ ಚಿರು, ನಾಳೆ ಹೊರಡ್ತೀನಿ ಎಂದು ಹೇಳಿದನು. ಮುಂಜಾನೆ ಎದ್ದು ಊಟ ಕಡೆ ಹೊರಟ ಅಭಿ. ಬೆಳಿಗ್ಗೆ ಬಂದ ಮಗನನ್ನ ಕಂಡ ವಿಶಾಲಾಕ್ಷಿ ದಂಪತಿಗಳಿಗೆ ಸಂತಸವಾಯಿತು. ಅವನನ್ನ ರೂಮಿಗೆ ಕಳುಹಿಸಿ ಖುಷಿಯಿಂದ ಅಡುಗೆ ಮನೆಗೆ ಹೊರಟರು. ಸ್ನಾನ ಮುಗಿಸಿ ಅದೇ ತಾನೇ ಹೊರಬಂದು ಜಾನ್ವಿ ಧ್ವನಿ ಬಂದತ್ತ ಹೊರಟಳು. ಅಭಿ ಚಿರು ಜೊತೆ ಫೋನ್ನಲ್ಲಿ ಮಾತನಾಡುತ್ತಾ ಬಾಲ್ಕನಿಯಲ್ಲಿ ನಿಂತಿದ್ದ. ಅವನನ್ನ ನೋಡಿ ಕೆಮ್ಮಿದಳು. ಅವಳನ್ನ ನೋಡಿ ನಕ್ಕು, ಬೇಗ ರೆಡಿ ಆಗು, ಬೆಂಗಳೂರಿಗೆ ಹೊರಡೋಣ ಎಂದು ಹೊರಟನು. ಅವಳಿಗೆ ಕೋಪ ಬಂದರೂ ಅತ್ತೆಯನ್ನ ಹುಡುಕಿ ಹೊರಟಳು. ಅತ್ತೆ ಅವರು ಬಂದಿದ್ದಾರೆ. ಗೊತ್ತು, ಅದಕ್ಕೆ ಅಲ್ವಾ ಇಷ್ಟೆಲ್ಲ ಅಡುಗೆ ಮಾಡ್ತಾ ಇರೋದು. ಅದು ಅತ್ತೆ ಅವರು ನನ್ನನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರಂತೆ. ವಿಶಾಲಾಕ್ಷಿ, ಸದ್ಯ ಈಗ್ಲಾದ್ರೂ ಅವನಿಗೆ ಬುದ್ಧಿ ಬಂತಲ್ಲ. ಅತ್ತೆ, ನಾನು ಹೋಗಲ್ಲ. ವಿಶಾಲಾಕ್ಷಿ, ಯಾಕೆ ಹೋಗಲ್ಲ? ಅದು ಅತ್ತೆ, ನಂಗೆ ನಿಮ್ಮನ್ನೆಲ್ಲ ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ. ಅಯ್ಯೋ ಹುಚ್ಚು ಹುಡುಗಿ, ನೋಡು ಆಗಾಗ ಬಂದು ಹೋಗ್ಬಹುದು ಅಲ್ವಾ ಪುಟ್ಟ? ಅವನ ಮನಸ್ಸು ಬದಲಾಗುವ ಮೊದಲು ಹೋಗು, ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಹೊರಡು. ಏನು ಹೇಳದೆ ಅಲ್ಲಿಂದ ರೂಮಿಗೋದಳು. ಊಟಕ್ಕೆ ಕುಳಿತಿದ್ದಾಗ, ಅಮ್ಮ ನಾನು ಅವರನ್ನ ಬೆಂಗಳೂರಿಗೆ ಕರೆದುಕೊಂಡು ಹೋಗ್ತೀನಿ. ಅಯ್ಯೋ ಕಂದ, ನಿನ್ ಹೆಂಡತಿನ ನೀನು ಕರ್ಕೊಂಡು ಹೋಗೋಕೆ ನನ್ನ ಅಪ್ಪಣೆ ಯಾಕೋ? ಹೇಗೋ ನೀವಿಬ್ರು ಆರಾಮಾಗಿ ಇದ್ರೆ ಸಾಕು ಅಭಿ. ಜಾನು ತನ್ನ ಬಟ್ಟೆ ಜೊತೆ ಜಾಹ್ನವಿಯ ಡೈರಿ ಮತ್ತು ಕವರನ್ನ ತನ್ನ ಬ್ಯಾಗ್ನಲ್ಲಿಟ್ಟಳು. ಊಟ ಮುಗಿಸಿ ಅಭಿರಾಮ್ ಮತ್ತು ಜಾಹ್ನವಿ ಪಯಣ ಬೆಂಗಳೂರಿನತ್ತ ಸಾಗಿತು. ಇಬ್ಬರಲ್ಲೂ ಮೌನ. ಆ ಮೌನವನ್ನ ಸಹಿಸದ ಜಾನು FM on ಮಾಡಿದಳು. ಕಾದಿರುವೆ ನಿನಗಾಗಿ, ನೋಡುವೆಯ ನೀ ತಿರುಗಿ, ಹೇಗಿರಲಿ ನೀನಿರದೆ ಹೇಳುವೆಯ ಮನಸ್ಸಾಗಿ, ಒಲವಿನ ಹೂವೊಂದು ಅರಳಿದೆ ನಿನ್ನಿಂದ, ಹಿಂತಿರುಗಿ ನೋಡು ಒಮ್ಮೆ. ಅದನ್ನು ಕೇಳಿದ್ದೆ ಅಭಿ ಕಾರ್ ನಿಲ್ಲಿಸಿದ. ಅಭಿಯ ಮುಖವನ್ನ ನೋಡಿ FM ಅನ್ನ ಆಫ್ ಮಾಡಿದಳು. ಕಾರು ಮುಂದೆ ಸಾಗಿತು. ಜಾನು ಸೀಟಿಗೊರಗಿದಳು. ಸಂಜೆ ಹೊತ್ತಿಗೆ ಮನೆ ತಲುಪಿದ ಇಬ್ಬರು ಬೆಂಗಳೂರಿಗೆ ತಲುಪಿದರು. ಜಾನುವಿನ ಭುಜವಿಡಿದು ಎಬ್ಬಿಸಿದ. ಅಭಿಯ ಧ್ವನಿಗೆ ಬೆಚ್ಚಿ ಬಿದ್ದ ಜಾನು ಎಚ್ಚೆತ್ತಳು. ಅಭಿ, ಆಗಿಂದ ಎದ್ದೇಳಿಸ್ತಾ ಇದ್ದೀನಿ, ನಿಮ್ಗೆ ಎಚ್ಚರ ಇಲ್ಲ, ಅದಕ್ಕೆ ಜೋರಾಗಿ ಕೂಗಿದೆ, ಸಾರಿ. ಜಾನು ಕಾರ್ನಿಂದ ಇಳಿದಳು. ಬನ್ನಿ ಎಂದು ಒಳ ಹೊರಟನು ಅಭಿ. ಜಾನು, ಅದು ಲಗೇಜ್ ತರ್ತಾರೆ, ನೀವು ಬನ್ನಿ ಒಳಗೆ. ತಲೆ ಆಡಿಸಿ ಅವನ ಹಿಂದೆ ಹೊರಟಳು. ಇಲ್ಲಿ ಅಲ್ಲೇ ಎಂದು 20 ವಯಸ್ಸಿನ ಹುಡುಗಿ ಆರತಿ ತಟ್ಟೆ ಹಿಡಿದು ಬಂದಳು. ಅವರಿಗೆ ಆರತಿ ಬೆಳಗಿ ಒಳಗೆ ಕರೆದುಕೊಂಡು ಹೋದಳು. ಹಲೋ ಅಭಿ ಅವ್ರೆ, ಏನು ಹಾಗೆ ಹೋಗ್ತಾ ಇದ್ದೀರಾ? ಆರತಿ ತಟ್ಟೆಗೆ ದುಡ್ಡು ಹಾಕಿ ಹೊರಡಿ. ನೀವು ಒಳಗೆ ಹೋಗಿ, ನಾನು ಅವಳಿಗೆ ದುಡ್ಡು ಕೊಡ್ತೀನಿ ಎಂದು ಹಿಂದಿನಿಂದ ಬಂದ ಚಿರಾಗ್. ಅವನನ್ನು ನೋಡಿದವಳು ಮೂತಿ ತಿರುಗಿಸಿಕೊಂಡು ಹೊರಟಳು. ತನ್ನ ರೂಮ್ಗೆ ಕರೆತಂದು ವಾಶ್ರೂಮ್ ತೋರಿಸಿ, ಫ್ರೆಶ್ ಆಗಿ ಬನ್ನಿ, ಅಷ್ಟರಲ್ಲಿ ಲಗೇಜ್ ಬಂದಿರುತ್ತೆ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ರಾತ್ರಿ ಬರ್ತೇನೆ, ಊಟಕ್ಕೆ ಕಾಯ್ಬೇಡಿ ಎಂದು ಅಲ್ಲಿಂದ ಹೊರಟ. ಸೇ ಇವರೇನು ನನ್ನ ಮಾತಾಡೋಕೆ ಬಿಡಲ್ಲ ಎಂದು ಫ್ರೆಶ್ ಆಗಲು ಹೊರಟಳು. ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಕೆಳಗೆ ಬಂದಳು. ಕೆಳಗೆ ಸೋಫಾದಲ್ಲಿ ಅಭಿ ಮತ್ತು ಚಿರಾಗ್ನ ಮಧ್ಯೆ ಮೂತಿ ಉಬ್ಬಿಸಿ ಕುಳಿತಿದ್ದಳು ಶಿವಾನಿ. ಅಭಿ ನಗುತ್ತಿದ್ದರೆ ಚಿರಾಗ್ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದ. ಅವರ ಬಳಿ ಬಂದ ಜಾನು ಏನಾಯ್ತು ಎಂದು ಅವರನ್ನ ನೋಡುತ್ತಾ ಕುಳಿತಳು. ಅವರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ ಕಂದ, ತಕೋ ಕಾಫಿ ಕುಡಿ. ಏ ನಿಮ್ಮ ತರ್ಲೆ ನಿಲ್ಸಿ ಕಾಫಿ ಕುಡೀರಿ ಎಂದು ಬೈದು ಹೊರಟರು ಲಕ್ಷ್ಮಮ್ಮ. ಬನ್ನಿ ಅತ್ತಿಗೆ ಎಂದು ಜಾನುವನ್ನ ಕರೆದುಕೊಂಡು ಹೊರಟಳು. ಅವರನ್ನ ನೋಡಿ ನಗುತ್ತಾ ಅಭಿ ಚಿರು ಹೊರಟರು. ನನ್ನ ಹೆಸರು ಶಿವಾನಿ ಅಂತ. ನಂಗೆ ಅಪ್ಪ ಅಮ್ಮ ಇಲ್ಲ, ಆದ್ರೆ ಅಜ್ಜಿ ಇದ್ದಾರೆ. ನಮ್ಮ ಅಜ್ಜಿ 30 ವರ್ಷದಿಂದ ಅಭಿ ಅಣ್ಣನ ಮನೆಯಲ್ಲೇ ಕೆಲಸ ಮಾಡ್ತಾ ಇರೋದು. ಮೊದ್ಲು ಊರಲ್ಲಿ ಇದ್ವಿ. ಅಭಿ ಅಣ್ಣ ಇಲ್ಲಿ ಬಂದ ಮೇಲೆ ಮನೆ ಕೆಲಸಕ್ಕೆ ಅಂತ ಇಲ್ಲಿಗೆ ಕರೆಸ್ಕೊಂಡ್ರು. ನನ್ನ ಇಲ್ಲೇ ಇರೋ ಕಾಲೇಜಿಗೆ ಸೇರ್ಸಿದ್ರು. ಈಗ BCom ಮುಗಿಸಿ ಆರಾಮಾಗಿ ಮನೆಯಲ್ಲಿ ಇದ್ದೀನಿ ಅತ್ತಿಗೆ. ನಂಗೆ ಫ್ರೆಂಡ್ಸ್ ಅಂತ ಯಾರೂ ಇಲ್ಲ.
ಎಂದು ನಾನ್ ಸ್ಟಾಪ್ ಮಾತಾಡುತ್ತಾ ಇರುವವಳನ್ನ ನೋಡಿ ಹೆಚ್ಚಾಗಿ ಮಾತನಾಡದ ಜಾನುವಿಗೆ ಶಿವಾನಿಯ ಮಾತು ಕೇಳಿ ತಲೆನೋವು ಬಂದಿತು. ಆದರೂ ಶಿವಾನಿ ಇಷ್ಟವಾದಳು. ಅತ್ತಿಗೆ ಬನ್ನಿ, ನಿಮ್ ಬಟ್ಟೆನ ವಾರ್ಡ್ರೂಮ್ಗೆ ಎತ್ತಿಡೋಣ ಎಂದಳು. ಹ್ಞೂ ಎಂದು ಒಳ ಬಂದ ಜಾನು ಏನೋ ನೆನಪಾಗಿ, ಈಗ ಬೇಡ ಶಿವಾನಿ, ನಾನು ರೆಸ್ಟ್ ಮಾಡ್ತೀನಿ, ಸುಸ್ತಾಗಿದೆ ಎಂದಳು. ಸರಿ ಅತ್ತಿಗೆ, ರೆಸ್ಟ್ ಮಾಡಿ ಎಂದು ಹೊರಟಳು. ಶಿವಾನಿ ಬಂದು ಕೂಗಿದಾಗಲೇ ಜಾನುವಿಗೆ ಎಚ್ಚರವಾದದ್ದು. ಬಂದು ಬಾಗಿಲು ತೆಗೆದಳು. ಸಾರಿ, ಅದು ಹೋಗ್ಲಿ ಬಿಡಿ ಅತ್ತಿಗೆ. ಯಾಕ್ ಸಾರಿ ಎಲ್ಲ, ಬನ್ನಿ ಊಟಕ್ಕೆ. ಜಾನು, ಅದು ಅವರು ಬರ್ಲಿ. ಶಿವಾನಿ, ಅಯ್ಯೋ ಅತ್ತಿಗೆ, ಅಣ್ಣನ್ನ ಕಾಯ್ಕೊಂಡ್ರೆ ನೀವು ಊಟ ಮಾಡಿದ ಹಾಗೆ. ಯಾಕೆ? ಯಾಕಂದ್ರೆ ಯಾವಾಗ ಬರ್ತಾನೆ ಅಂತ ಅವನಿಗೆ ಗೊತ್ತಿಲ್ಲ. ಅತ್ತಿಗೆ ಬನ್ನಿ ನೀವು ಊಟಕ್ಕೆ. ಸರಿ ಶಿವ, ಫ್ರೆಶ್ ಅಪ್ ಆಗಿ ಬರ್ತೀನಿ. ಅತ್ತಿಗೆ ಶಿವ ಅಂದ್ರ ಯಾಕ್ ಬೇಜಾರಾಯ್ತಾ? ಹಾಗೆ ಹೇಳ್ಬಾರ್ದಾ ಅತ್ತಿಗೆ ಎಂದು ಅಪ್ಪಿಕೊಂಡಳು. ಅವಳ ಪ್ರೀತಿಗೆ ತಬ್ಬಿಬ್ಬಾದಳು. ಯಾಕ್ ಶಿವ, ಏನಾಯ್ತು? ಏನಿಲ್ಲ, ಬನ್ನಿ ಊಟಕ್ಕೆ ಎಂದು ಹೊರಟಳು. ಊಟ ಮುಗಿಸಿ ವಾರ್ಡ್ರೂಮ್ಗೆ ತನ್ನೆಲ್ಲ ವಸ್ತುಗಳನ್ನ ಜೋಡಿಸಿ ಮಲಗಿದಳು. ಸರಿಯಾಗಿ 12 ಗಂಟೆಗೆ ಜೋರಾದ ಶಬ್ದಕ್ಕೆ ಎಚ್ಚೆತ್ತ ಜಾನು ಭಯಗೊಂಡಳು. ಹ್ಯಾಪಿ ಬರ್ತ್ಡೇ ಅತ್ತಿಗೆ ಎಂದು ಲೈಟ್ ಆನ್ ಮಾಡಿದಳು ಶಿವಾನಿ. ನಿಂಗೆ ಹೇಗ್ ಗೊತ್ತಾಯ್ತು ಶಿವ್ ನನ್ ಬರ್ತ್ಡೇ ಅಂತ? ಅಣ್ಣ ಹೇಳಿದ್ರು. ಅವರಿಗೆ ಹೇಗ್ ಗೊತ್ತು ಎಂದು ಯೋಚಿಸುತ್ತಾ ನಿಂತವಳು ಶಿವಾನಿಯ ಧ್ವನಿಗೆ ಎಚ್ಚೆತ್ತಳು. ಅತ್ತಿಗೆ ಬನ್ನಿ ಎಂದು ಅವಳ ಕೈ ಹಿಡಿದು ಕೆಳಗೆ ಕರೆತಂದಳು. ಮನೆ ಪೂರ್ತಿ ಬಲೂನ್ನಿಂದ ತುಂಬಿತ್ತು. ಹಾಲ್ನ ಮಧ್ಯ ಭಾಗದಲ್ಲಿ ಟೇಬಲ್ ಮೇಲೆ ದೊಡ್ಡದಾದ ಕೇಕ್, ಅದರ ಮೇಲೆ ಹ್ಯಾಪಿ ಬರ್ತ್ಡೇ ಜಾಹ್ನವಿ ಅಭಿರಾಮ್ ಎಂದು ಬರೆದಿತ್ತು. ಅದನ್ನು ನೋಡಿದ್ದೇ ಜಾಹ್ನವಿ ಖುಷಿ ದುಪ್ಪಟ್ಟಾಯ್ತು. ಅಭಿಗೆ ಅದು ಇಡಿಸದಿದ್ದರೂ ಚಿರಾಗ್ಗೋಸ್ಕರ ನಗುಮುಖ ಹೊತ್ತು ನಿಂತಿದ್ದನು. ಚಿರು ಹ್ಯಾಪಿ ಬರ್ತ್ಡೇ ಜಾಹ್ನವಿ ಎಂದು ಒಂದು ಗಿಫ್ಟ್ ಬಾಕ್ಸ್ ಕೊಟ್ಟನು. ಜಾನು, ಅಣ್ಣ ಇದೆಲ್ಲ ಯಾಕಣ್ಣ, ಬೇಡ ನಂಗೆ. ಚಿರು, ಜಾನು ಯಾಕ್ ಬೇಡ, ನಾನು ನಿನ್ನ ಅಣ್ಣ ಕೊಡ್ತಾ ಇದ್ದೀನಿ, ತಗೋಬೇಕು ಅಷ್ಟೇ. ಜಾನು ಮತ್ತೇನು ಮಾತನಾಡಲಿಲ್ಲ. ಅಭಿ ವಿಶ್ ಮಾಡಿ ಗಿಫ್ಟ್ ಕೊಟ್ಟನು. ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮುಗಿಸಿ ಮಲಗಲು ಹೊರಟರು. ರೂಮ್ಗೆ ಬಂದ ಜಾನು ಅಭಿ ಜೊತೆಗೆ ಮಾತಿಗಿಳಿದಳು. Thank you Abhi. ಯಾಕೆ? ನನ್ನ ಬರ್ತ್ಡೇಗೆ ಈ ಸರ್ಪ್ರೈಸ್ ಕೊಟ್ಟಿದ್ದಕ್ಕೆ. ಅದಕ್ಕೆ ನಂಗೆ ಯಾಕೆ thank you ಹೇಳ್ತೀರಾ? ಶಿವಾನಿ ಮತ್ತೆ ಚಿರುಗೆ ಹೇಳಿ. ನೋಡಿ, ನಂಗೆ ನಿನ್ ಹುಟ್ಟಿದ ಹಬ್ಬ ಅಂತ ಗೊತ್ತಿರ್ಲಿಲ್ಲ, ಅದನ್ನ ಹೇಳಿದ್ದು ಮತ್ತೆ ಈ ಅರೇಂಜ್ಮೆಂಟ್ ಎಲ್ಲ ಶಿವ ಮತ್ತು ಚಿರುದು. ನಂಗೆ ನಿದ್ದೆ ಬರ್ತಿದೆ ಎಂದು ಅಲ್ಲೇ ಇದ್ದ ಸೋಫಾದ ಮೇಲೆ ಮಲಗಿಕೊಂಡ. ಜಾನುವಿಗೆ ಅಳು ಒತ್ತರಿಸಿ ಬಂತು. ಆದ್ರೆ ಇದೆಲ್ಲ ಅಭಿ ಮಾಡಿದ್ದು ಅಲ್ವಾ, ಹೋಗ್ಲಿ ಬಿಡು, ನಾನು ಅತ್ರೆ ಏನು ಪ್ರಯೋಜನ, ಇವರಿಗೆ ಇಷ್ಟ ಇಲ್ಲ, ಮನೆಯವರ ಬಲವಂತಕ್ಕೆ ಮದುವೆ ಆದದ್ದು, ಮುಂದೆ ಎಲ್ಲ ಸರಿ ಹೋಗುತ್ತೆ ಎಂದು ಅವನಿಗೆ ಬೆಡ್ಶೀಟ್ ಒದ್ದಿಸಿ ಮಂಚದ ಮೇಲೆ ಮಲಗಿದಳು. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮುಗಿಸಿ ಅಡುಗೆ ಮನೆಗೆ ಬಂದಳು. ಅಜ್ಜಿ ಆಗ್ಲೇ ಎದ್ದು ಬಿಟ್ಟಿದ್ದೀರಾ? ಹೌದು ಕಂದ, ನೀ ಯಾಕಿಷ್ಟು ಬೇಗ ಎದ್ದೆ? ಅಜ್ಜಿ ನಂಗೆ ಇಷ್ಟು ಬೇಗ ಎದ್ದೆ ಅಭ್ಯಾಸ. ಏನ್ ತಿಂಡಿ ಮಾಡ್ತಾ ಇದ್ದೀರಾ? ಏನು ಮಾಡ್ಲಿ ಹೇಳು ಕಂದ. ಅಜ್ಜಿ ಪುಳಿಯೋಗರೆ ಮಾಡಿ, ಅಭಿಗೆ ಇಷ್ಟ ಅಲ್ವಾ? ನಂಗೆ ಮಾಡೋಕೆ ಇಷ್ಟ, ಆದ್ರೆ ನಂಗೆ ಅಡುಗೆ ಮಾಡೋಕೆ ಬರಲ್ಲ ಎಂದಳು ಮೂತಿ ಉಬ್ಬಿಸಿ. ಲಕ್ಷ್ಮಮ್ಮ ನಗುತ್ತಾ, ಆಯ್ತು ಬಂಗಾರ ಮಾಡ್ತೀನಿ, ಮತ್ತೆ ಹೇಳಿ ಕೊಡ್ತೀನಿ, ಈಗ ತಕೋ ನಿನ್ ಗಂಡನಿಗೆ ಕಾಫಿ ಕೊಟ್ಟು ಬಾ ಎಂದು ಅವಳ ಕೈಗೆ ಕಾಫಿ ಕಪ್ ಕೊಟ್ಟರು. ಕಾಫಿ ಕಪ್ ಹಿಡಿದು ರೂಮ್ಗೆ ಹೊರಟಳು. ಅವಳು ರೂಮ್ನ ಒಳಗೆ ಬರುವಷ್ಟರಲ್ಲಿ ರೆಡಿಯಾಗಿ ಕುಳಿತಿದ್ದ.
ಅವನಿಗೆ ಕಾಫಿ ಕೊಟ್ಟು ಹೋಗುತ್ತಿದ್ದವಳಿಗೆ, ಬೇಗ ರೆಡಿ ಆಗು, ದೇವಸ್ಥಾನಕ್ಕೆ ಹೋಗಿ ಬರೋಣ. ಜಾನು ತಲೆಯಾಡಿಸಿ ಹೊರಟಳು. ರೆಡಿಯಾಗಿ ಇಬ್ಬರು ತಿಂಡಿ ಮುಗಿಸಿ ದೇವಸ್ಥಾನಕ್ಕೆ ಹೊರಟರು. ಅಭಿ ಒಳ ಹೋಗದ ಕಾರಣ ಜಾನು ಹೊರಟಳು. ಫೋನ್ ಹಿಡಿದು ನಿಂತಿದ್ದ ಅಭಿ ಹತ್ತಿರ ಒಬ್ಬ ವ್ಯಕ್ತಿ ಬಂದು ನಿಂತನು. ಎಷ್ಟೋ ದಿವಸಗಳಾಗಿದ್ದವು ತನ್ನ ಬಟ್ಟೆ ಬದಲಾಯಿಸದೆ, ಗಂಟು ಬಿದ್ದ ಕೂದಲು, ಕೊಳಕು ಬಟ್ಟೆ, ಆದರೆ ಮುಖದಲ್ಲಿ ದೇವಕಳೆ. ಅವರನ್ನ ನೋಡಿ ಜೇಬಿನಿಂದ 100ರ ನೋಟು ಕೊಟ್ಟನು. ಆ ವ್ಯಕ್ತಿ ನಗುತ್ತಾ, ಇದೆ ಆದದ್ದನ್ನ ಮರೆತು ಮುಂದೆ ಇರೋದನ್ನ ಒಪ್ಪಿಕೋ, ಕಲ್ಪನೆಯಲ್ಲಿ ಬದುಕಬೇಡ, ಈಗಿರೋ ವಾಸ್ತವನ ಅರ್ಥ ಮಾಡ್ಕೊಂಡು ಜೀವನ ಮುನ್ನಡೆಸು. ನಿನ್ನ ಬದುಕಲ್ಲಿ ಕಳೆದು ಹೋದದ್ದು ಮತ್ತೆ ನಿನ್ಗೆ ಸಿಗೋದಿಲ್ಲ, ಬದುಕಲ್ಲಿ ಇರೋದನ್ನ ಕಳೆದುಕೊಳ್ಳಬೇಡ. ಸಾಕು ನಿಲ್ಸಪ್ಪ ನಿನ್ ಪುರಾಣನ, ಸಾಕಾಯ್ತು ಕೇಳಿ. ಇನ್ನು ದುಡ್ಡು ಬೇಕು ಕೇಳು, ಕೊಡ್ತೀನಿ, ಸುಮ್ನೆ ಏನೇನೋ ಹೇಳಬೇಡ. ಅಷ್ಟರಲ್ಲಿ ಪೂಜೆ ಮುಗಿಸಿ ಬಂದ ಜಾನು ಅವರ ಬಳಿ ಬಂದು ನಿಂತಳು. ಯಾಕಭಿ, ಏನಾಯ್ತು, ಯಾಕೆ ಹೀಗೆ ಸಿಟ್ಟಾಗಿದ್ದೀರಾ? ಅವಳನ್ನ ನೋಡಿ ಮುಗುಳ್ನಕ್ಕು, ನೀನು ಮಾಡ್ಬೇಕಿರೋ ಕೆಲಸಗಳು ತುಂಬಾ ಇವೆ, ಅರ್ಧಕ್ಕೆ ಬಿಟ್ಟ ಕೆಲಸವನ್ನ ಪೂರ್ತಿಗೊಳಿಸದೆ ಯಾಕೆ ಸುಮ್ಮನಿದ್ದೀಯ ಮಗು? ನಿಮಗಾಗಿ ಒಂದು ಆತ್ಮ ರೋಧಿಸುತ್ತಿದೆ, ಅದರ ಆಕ್ರಂದನ ಕೇಳು ಕೂಡ ಕೇಳದವರಂತೆ ಯಾಕೆ ಸುಮ್ಮನಿದ್ದೀರಾ ಎಂದು ಹೊರಟವರು ಮತ್ತೆ ಹಿಂದೆ ಬಂದು, ಎಲ್ಲದಕ್ಕೂ ತಾಳ್ಮೆ ಮುಖ್ಯ ಮಗು ಎಂದು ಜಾನು ತಲೆ ಮೇಲೆ ಕೈ ಇಟ್ಟು ಎಲ್ಲಿಂದ ಹೊರಟು ಹೋದರು. ಅವರನ್ನ ನೋಡುತ್ತಾ ನಿಂತವಳ ಕೈ ಹಿಡಿದು ಕರೆದುಕೊಂಡು ಹೊರಟನು ಅಭಿ.